7ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮ ಮೊದಲನೇ ಗದ್ಯ Healthy Life. Healthy Life prose written by Pedro Pablo Sacristan. ಇಲ್ಲಿ ಒಂದು ಮಾರ್ನಿಂಗ್ ವಾಕ್ ಎನ್ನುವುದರ ಬಗ್ಗೆ ಒಂದು ಔಟ್ಲೈನನ್ನು ಕೊಟ್ಟಿದ್ದಾರೆ. ಇದನ್ನು ನೋಡಿ ನೀವು. ಕೆಲವು ಚಿತ್ರಗಳನ್ನು, ದೃಶ್ಯಗಳನ್ನು ಕೊಟ್ಟಿದ್ದಾರೆ. ಅದನ್ನು ನೋಡಿ. ಇಲ್ಲಿ ಒಂದು ಸೈಕಲ್ ಥರ ಹಾಕಿದ್ದಾರೆ. ಮಾರ್ನಿಂಗ್ ವಾಕ್ನಲ್ಲಿ ಏನೇನಾಗ್ತದೆ ಎನ್ನುವುದನ್ನು ನೀವು ಒಂದು ಪ್ಯಾರಾ ಮಾಡಿ ಬರೆಯಬೇಕು. ಇಲ್ಲಿ ನೋಡಿ, Wake up early and walk. ಮುಂಜಾನೆ ಏಳ್ತೀರಾ, ಬೇಗ ಬೆಳಗಿನ ನಡಿಗೆಯನ್ನು ಪ್ರಾರಂಭಿಸ್ತೀರಾ. Morning dew freshness in the air. ಮುಂಜಾನೆಯ ಆ ಇಬ್ಬನಿಯ ಒಂದು ತಾಜಾ ಗಾಳಿಯನ್ನು ಸೇವಿಸಲು ಹೊರಡುತ್ತೀರಿ. Beside a river, calm and cool. ಒಂದು ನದಿಯ ಪಕ್ಕದಲ್ಲಿ ಪ್ರಶಾಂತವಾದ ತಣ್ಣನೆಯ ವಾತಾವರಣದಲ್ಲಿ ನೀವು ನಡೀತಾ ಇದ್ದೀರಿ. Farmers working, birds chirping. ರೈತರು ಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹಾಗೂ ಪಕ್ಷಿಗಳು ಚಿಲಿಪಿಲಿ ಗುಡ್ತಾ ಇದ್ದಾವೆ. People doing exercise. ಜನರು ವ್ಯಾಯಾಮವನ್ನು ಮಾಡ್ತಾ ಇದ್ದಾರೆ. ಆಮೇಲೆ come back at sunrise. ಸೂರ್ಯೋದಯವಾಗುತ್ತಿದ್ದಂತೆ ನೀವು ಮರಳಿ ಮನೆಗೆ ಬರ್ತೀರಿ. Keep healthy this way. ಈ ರೀತಿಯಾಗಿ ನಿಮ್ಮನ್ನು ನೀವು ಆರೋಗ್ಯಕರವಾಗಿ ಇಟ್ಕೊಳ್ತೀರಿ ಅನ್ನುವುದು ಇಲ್ಲಿಯ ಒಂದು ಸಂದೇಶ. ಇನ್ನು ಗದ್ಯಕ್ಕೆ ಬರೋಣ. Healthy life. Already I have told, this prose is written by Pedro Pablo Sacristan. Many years ago, everyone was strong and healthy. ಹಲವು ವರ್ಷಗಳ ಹಿಂದೆ ಪ್ರತಿಯೊಬ್ಬರೂ ಸ್ಟ್ರಾಂಗ್ ಆ್ಯಂಡ್ ಹೆಲ್ದಿ, ಅತ್ಯಂತ ಶಕ್ತಿಶಾಲಿಗಳಾಗಿದ್ದರು ಮತ್ತು ಆರೋಗ್ಯವಂತರಾಗಿದ್ದರು. ಪ್ರತಿಯೊಬ್ಬರು ಶಕ್ತಿಶಾಲಿಗಳಾಗಿದ್ದರು, ಆರೋಗ್ಯವಂತರಾಗಿದ್ದರು. They ate varieties of food. ಅವರು ಥರಥರದ ಆಹಾರಗಳನ್ನು ತಿಂತಾಯಿದ್ರು. ಆ್ಯಂಡ್ ಲವ್ಡ್ ಫ್ರೂಟ್ಸ್. ಅವರಿಗೆ ಹಣ್ಣುಗಳೆಂದರೆ ತುಂಬ ಪ್ರೀತಿ. ಆ್ಯಂಡ್ ವೆಜಿಟೇಬಲ್ಸ್. ಹಣ್ಣು ತರಕಾರಿ ಅಂದರೆ ಅವರಿಗೆ ತುಂಬ ಪ್ರೀತಿ. ಥರಥರವಾದ ವಿಧ ವಿಧವಾದ ಆಹಾರಗಳನ್ನು ಅವರು ಸೇವಿಸ್ತಾ ಇದ್ದರು. They took daily exercises. ದಿನಾಲೂ ವ್ಯಾಯಾಮ ಮಾಡ್ತಾಯಿದ್ರು. ಆ್ಯಂಡ್ ಎಂಜಾಯ್ಡ್ ವಾಕಿಂಗ್. ಮತ್ತು ಅವರಿಗೆ ಈ ನಡೆಯೋದು, ರನ್ನಿಂಗ್ ಓಡುವುದು, ಪ್ಲೇಯಿಂಗ್ ಆಟವಾಡುವುದು, ಆ್ಯಂಡ್ ಲೀಪಿಂಗ್ ಅಬೌಟ್ ಜಿಗಿದಾಟವಾಡುವುದು, ಇದೆಲ್ಲ ಅವರಿಗೆ ತುಂಬ ಖುಷಿ ಕೊಡ್ತಿತ್ತು. They enjoyed lot. The earth was the healthiest place you could imagine. ಈ ಭೂಮಿ ಅನ್ನೋದು ಅತ್ಯಂತ ಆರೋಗ್ಯಕರವಾದ ಸ್ಥಳ ಆಗಿತ್ತು. ಅದನ್ನು ನೀವು ಇಮ್ಯಾಜಿನ್ ಮಾಡ್ಬೋದು, ನೀವು ಕಲ್ಪನೆ ಮಾಡ್ಕೋಬೋದು. ಈ ಭೂಮಿ ಅನ್ನೋದು ಅತ್ಯಂತ ಆರೋಗ್ಯಕರವಾದ ಸ್ಥಳ ಆಗಿತ್ತು. And it was clear that both adults and children were full of joy and were in good moods.
ನೀವು ತಿಳ್ಕೊಬೋದು, ಇದರಿಂದ ಒಂದು ನಮಗೆ ಕ್ಲಿಯರ್ ಆಗ್ತದೆ, ಸ್ಪಷ್ಟವಾಗ್ತದೆ. ತರುಣರು, ಬೋತ್ ಅಡಲ್ಟ್ಸ್ ಆ್ಯಂಡ್ ಚಿಲ್ಡ್ರನ್, ತರುಣರು ಮತ್ತು ಮಕ್ಕಳು ಎಲ್ಲರೂ ಫುಲ್ ಆಫ್ ಜಾಯ್, ಎಲ್ಲರೂ ತುಂಬ ಸಂತೋಷದಿಂದ ಇದ್ದರು. And were in good moods. ಅವರು ತುಂಬ ಅವರ ಮಾನಸಿಕ ಸ್ಥಿತಿ, ಈ ಮೂಡ್ ಕೂಡ ತುಂಬ ಚೆನ್ನಾಗಿತ್ತು, ಒಳ್ಳೆಯ ಮನಸ್ಥಿತಿ ಉಳ್ಳವರಾಗಿದ್ದರು ಅವರು. All this made one of the witches furious. ಇದೆಲ್ಲವನ್ನು ನೋಡಿ, ವಿಚಸ್ ಅಂದರೆ ಮಾಟಗಾತಿಯರು ಅಂತ, ಒಬ್ಬ ಮಾಟಗಾತಿಗೆ ತುಂಬ ಫ್ಯೂರಿಯಸ್, ಭಯಂಕರವಾದ ಸಿಟ್ಟು ಬಂತು. ಇದೇನು ಇಷ್ಟು ಆರೋಗ್ಯಕರವಾಗಿದ್ದಾರೆ, ಇಷ್ಟು ಸಂತೋಷದಿಂದ ಇದ್ದಾರೆ ಅಂತಂದು ಆ ಮಾಟಗಾತಿಗೆ ಸಿಟ್ಟು ಬಂತು. ಫ್ಯೂರಿಯಸ್ ಅಂದರೆ ವೆರಿ ಆ್ಯಂಗ್ರಿ, ಅತ್ಯಂತ ಕೋಪಗೊಂಡ್ಲು ಆ ಮಾಟಗಾತಿ. She suggested that all the witches should come together to prepare a potion. ಅವಳೇನು ಸೂಚನೆ ಕೊಟ್ಟಳು ಎಲ್ಲ ಮಾಟಗಾತಿಯರಿಗೆ? ಎಲ್ಲರೂ ಕೂಡಿ ಬರ್ರಿ, ಬಂದು ಒಂದು ದ್ರಾವಣವನ್ನು ನಾವು ಸಿದ್ಧಪಡಿಸೋಣ. She suggested that all the witches should come together to prepare a potion. ಒಂದು ದ್ರಾವಣವನ್ನು ತಯಾರು ಮಾಡಲಿಕ್ಕೆ ನಾವೆಲ್ಲ ಒಗ್ಗೂಡಬೇಕು ಅಂತ ಆ ಮಾಟಗಾತಿಯರೆಲ್ಲರಿಗೂ ಹೇಳಿದಳು. ಒನ್ who drinks it, ಯಾರು ಇದನ್ನು ಕುಡಿತಾರೋ, would lose the desire to live. ಅವರಿಗೆ ಈ ಜೀವನದ ಬಗ್ಗೆ ಆಸೆ ಹೋಗ್ಬಿಡ್ತದೆ, ಅವರು ಜೀವಂತ ಇರಬೇಕಂತ ಆಸೆನೇ ಇಟ್ಕೊಳ್ಳೋದಿಲ್ಲ, ಹಂಗಾಗ್ಬಿಡ್ತಾರೆ ಇದನ್ನು ಕುಡಿದ್ರೆ. So that night all the witches gathered in the forest. ಆದ ಕಾರಣ ರಾತ್ರಿ ಎಲ್ಲ ಮಾಟಗಾತಿಯರು ಅರಣ್ಯದಲ್ಲಿ ಕೂಡಿದರು. ಗ್ಯಾದರ್ಡ್ ಅಂದರೆ ಗುಂಪು ಕೂಡಿದರು ಎಲ್ಲ ಮಾಟಗಾತಿಯರು. They all needed to put all their energy to make the potion. ಈಗ ನೋಡಿ, ಆ ಪೋಷಣ, ಆ ಒಂದು ದ್ರಾವಣವನ್ನು ಮಾಡಲಿಕ್ಕೆ ಎಲ್ಲ ತಮ್ಮ ಶಕ್ತಿಯನ್ನು ಅವ್ರು ಹಾಕಬೇಕಾಗಿತ್ತು. Which would have a powerful spell on people. ಅದರ ಜೊತೆಗೆ ಒಂದು ಪವರ್ಫುಲ್ ಸ್ಪೆಲ್ ಆನ್ ಪೀಪಲ್. ಇಲ್ಲಿ ಸ್ಪೆಲ್ ಅಂದರೆ ಕೊಟ್ಟಿದ್ದಾರೆ ಪಕ್ಕದಲ್ಲಿ ನೋಡಿ, a form of words or action used as a charm, magical effect. ಅಂದರೆ ಅದೊಂದು ಮಾಂತ್ರಿಕ ಶಕ್ತಿ, ಒಂದು ಮಾಂತ್ರಿಕ ಎಫೆಕ್ಟ್, ಪ್ರಭಾವ ಬೀರಬೇಕಂದ್ರೆ ಒಂದು ಥರದ ಮಂತ್ರವನ್ನು ಹೇಳಬೇಕು. ಫಾರ್ಮ್ ಆಫ್ ವರ್ಡ್ಸ್, ಒಂದು ಥರದ ಶಬ್ದಗಳು, ಅವನ್ನು ಉಚ್ಚಾರ ಮಾಡಬೇಕು ಮತ್ತು ಹಾವಭಾವಗಳನ್ನು ಮಾಡಬೇಕು. Or action used as a charm. ನೀವು ಚಲನಚಿತ್ರಗಳಲ್ಲೆಲ್ಲ ನೋಡಿರ್ತೀರಿ, ಮಾಟ ಮಾಡುವವರು ಒಂದೊಂದು ವಿಚಿತ್ರವಾದ ಶಬ್ದಗಳನ್ನು ಹೇಳುತ್ತಾ ತಮ್ಮ ವಿಚಿತ್ರವಾದ ಹಾವಭಾವಗಳಿಂದ ಒಂದು ಮಂತ್ರಗಳನ್ನು ಅಂತ ಇರ್ತಾರೆ. ಆ ರೀತಿ ಇವರು ಮಾಡಬೇಕಾಗಿತ್ತು. ಅವರು ಒಂದು ಮಂತ್ರಗಳನ್ನು, ಶಬ್ದಗಳನ್ನು ಹೇಳುತ್ತಾ, ಒಂದು ಹಾವಭಾವಗಳನ್ನು ಮಾಡುತ್ತಾ ತಮ್ಮ ಎಲ್ಲ ಎನರ್ಜಿಯನ್ನು, ಶಕ್ತಿಯನ್ನು ಅದರಲ್ಲಿ ಉಪಯೋಗಿಸಿ ಪೋಷಣವನ್ನು ಸಿದ್ಧ ಮಾಡಬೇಕಾಗಿತ್ತು. ಪೋಷಣೆ ಅಂದರೆ ಏನನ್ನೋದು ಕೊಟ್ಟಿದ್ದಾರೆ ಇಲ್ಲಿ, a liquid with healing, magical or poisonous properties. ಅಂದರೆ ಒಂದು ವಿಷಕಾರಿಯಾದ ಮಾಂತ್ರಿಕ ಗುಣಗಳನ್ನು ಉಳ್ಳಂತಹ ಒಂದು ದ್ರಾವಣ.
During the collection of energy, one of the witches made a mistake in uttering the words. ಅವರ ಎಲ್ಲ ಶಕ್ತಿಯನ್ನು ಒಂದು ಕಲೆಕ್ಟ್ ಮಾಡಿಕೊಂಡು, ಒಂದು ಸೇರಿಕೊಂಡು ಆ ಮಂತ್ರೋಚ್ಚಾರ ಮಾಡುವಾಗ one of the witches made a mistake in uttering the words. ಆ ಮಂತ್ರವನ್ನು ಉಚ್ಚಾರಣೆ ಮಾಡುವಾಗ ಒಂದು ಮಾಟಗಾತಿ ತಪ್ಪು ಮಾಡಿಬಿಟ್ಲು. ಮೇಡ್ ಎ ಮಿಸ್ಟೇಕ್, ತಪ್ಪು ಉಚ್ಚಾರಣೆಯನ್ನು ಮಾಡಿದಳು. As a result, there was a big explosion. ಈ ಪರಿಣಾಮವಾಗಿ, ಇದರ ರಿಸಲ್ಟಿಂದ ಏನಾಯ್ತಂದರೆ, there was a big explosion, ಒಂದು ದೊಡ್ಡ ಸ್ಫೋಟನೇ ಆಯಿತು. It was so big, ಇದು ಎಷ್ಟು ದೊಡ್ಡ ಸ್ಫೋಟವಾಗಿತ್ತಂದರೆ, that it completely destroyed the forest. ಇದು ಪೂರ್ಣ ಅರಣ್ಯವನ್ನೇ ನಾಶ ಮಾಡಿತು. ಈ ಬಿಗ್ ಎಕ್ಸ್ಪ್ಲೋಸನ್ ಪೂರ್ಣ ಅರಣ್ಯವನ್ನೇ ನಾಶ ಮಾಡುವಂಥ ಒಂದು ದೊಡ್ಡ ಸ್ಫೋಟ ಆಯಿತು. ಆ್ಯಸ್ ಎ ರಿಸಲ್ಟ್, ಇದರ ಪರಿಣಾಮವಾಗಿ, it turned all the witches into tiny creatures like germs. ಇದರ ಪರಿಣಾಮವಾಗಿ ಎಲ್ಲ ಮಾಟಗಾತಿಯರು ಇಂಟು ಟೈನಿ ಕ್ರಿಯೇಚರ್ಸ್, ಅತ್ಯಂತ ಸಣ್ಣ ಜೀವಿಗಳಾದರು, ಲೈಕ್ ಜರ್ಮ್ಸ್, ಈ ಕ್ರಿಮಿಗಳ ಹಾಗೆ ಸಣ್ಣ ಜೀವಿಗಳಾದರು ಎಲ್ಲ ಮಾಟಗಾತಿಯರು ಈ ಬಿಗ್ ಎಕ್ಸ್ಪ್ಲೋಸನ್ನಿಂದ. They were trapped in liquid in a small bottle. ಅವರೆಲ್ಲ ಒಂದು ಸಣ್ಣ ಬಾಟಲ್ನಲ್ಲಿ ಟ್ರ್ಯಾಪ್ಡ್ ಅಂದರೆ ಹೊರಗೆ ಬರಲಾರ್ದಂತೆ ಬಂದಿಯಾಗಿಬಿಟ್ರು. ಟ್ರ್ಯಾಪ್ ಅಂತಂದರೆ in a bad situation, bad situation they are all from which one cannot escape. ಇಲ್ಲಿ ತಿಳ್ಕೊಟ್ಟಿದ್ದಾರೆ ನೋಡಿ, a bad situation from which one cannot escape ಅಂದರೆ ಒಂದು ಕೆಟ್ಟ ಪರಿಸ್ಥಿತಿ, ಅದರಿಂದ ಅವರು ಹೊರಗೆ ಬರಲಾರ್ದಂಥ ಒಂದು ಕೆಟ್ಟ ಪರಿಸ್ಥಿತಿ ಆಯಿತು. They were trapped in a liquid in a small bottle which was lying in a swamp. ಆ ಬಾಟ್ಲ್ ಎಲ್ಲಿ ಬಿದ್ದಿತ್ತು? Which was lying in a swamp. Swamp ಅಂತಂದರೆ an area of soft wet land, ಒಂದು ತೇವಯುತವಾದ ಮಿದುವಾದ ಭೂಮಿಯಲ್ಲಿ ಬಿದ್ದಿತ್ತು. ಈ ಜೌಗು ಪ್ರದೇಶ ಅಂತ ಕೂಡ ನಾವು ಕನ್ನಡದಲ್ಲಿ ಹೇಳ್ಬೋದು ಸ್ವ್ಯಾಂಪ್ ಅಂದರೆ. ಅಂಥ ಪ್ರದೇಶದಲ್ಲಿ ಆ ಬಾಟಲ್ನಲ್ಲಿ ಬಂದಿಯಾದರು ಎಲ್ಲ ಈ ಮಾಟಗಾತಿಯರು. ಒಂದು ಸಣ್ಣ ಕ್ರಿಮಿಗಳ ರೂಪವನ್ನು ಪಡೆದು ಆ ಸಣ್ಣ ಬಾಟಲ್ನಲ್ಲಿ ಇವರೆಲ್ಲ ಬಂದಿಯಾದರು. ಮುಂದೇನಾಯ್ತು ನೋಡಿ. One day a little boy found this bottle. ಒಬ್ಬ ಚಿಕ್ಕ ಹುಡುಗ, ಸಣ್ಣ ಹುಡುಗ ಈ ಬಾಟಲನ್ನು ನೋಡಿದ. Thinking it contained a nice new drink. ಅವನಿಗೇನನ್ನಿಸ್ತು? ಇದರಲ್ಲಿ ಏನೋ ಒಂದು ನೈಸ್ ನ್ಯೂ ಡ್ರಿಂಕ್, ಒಳ್ಳೆ ಒಂದು ಪೇಯ ಇದೆ, ಪಾನೀಯ ಇದೆ, ಕುಡಿಲಿಕ್ಕೆ ಯೋಗ್ಯವಾದಂಥ ಒಂದು ಏನೋ ಪಾನೀಯ ಇದೆ ಇದರಲ್ಲಿ ಅಂತ ಆ ಚಿಕ್ಕ ಹುಡುಗನಿಗೆ ಅನಿಸ್ತು. He swallowed it fully. ಅವನು ಪೂರ್ತಿ ಅದನ್ನು ಕುಡಿದ್ಬಿಟ್ಟ. ಇದೇನೋ ಒಳ್ಳೆ ಡ್ರಿಂಕ್ ಅಂತ ತಿಳಿದುಕೊಂಡು ಪೂರ್ತಿ ಕುಡ್ದ. The germ like witches took advantage of this situation. The germ, ಇವೇನು ಕ್ರಿಮಿಗಳ ಹಾಗಿದ್ರಲ್ಲ ಇವರು ಮಾಟಗಾತಿಯರು, Took advantage of this situation. ಈ ಪರಿಸ್ಥಿತಿಯ ಲಾಭವನ್ನು ಅವರು ಪಡೆದುಕೊಂಡರು. ಅಡ್ವಾಂಟೇಜ್ ಅಂದರೆ ಪರಿಸ್ಥಿತಿಯ ಲಾಭವನ್ನು ಪಡೆದುಕೊಳ್ಳುವುದು. ಯೂಸ್ ಆ್ಯನ್ ಅಪಾರ್ಚುನಿಟಿ ಅಂತ ನಾವು ಹೇಳ್ಬೋದು. ಯೂಸ್ ಆ್ಯನ್ ಅಪಾರ್ಚುನಿಟಿ ಅಂತ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಆ ಪರಿಸ್ಥಿತಿಯ ಲಾಭವನ್ನು ಈ ಮಾಟಗಾತಿಯರು ಪಡೆದುಕೊಂಡು, though they could not physically harm anyone, ಅವರಿಗೆ ಫಿಸಿಕಲಿ ಅಂದರೆ ದೈಹಿಕವಾಗಿ, ಹಾರ್ಮ್ ಎನಿ ಒನ್, ಯಾರನ್ನೂ ಕೆಟ್ಟ ಮಾಡಲಿಕ್ಕೆ, ಕೆಡುಕು ಮಾಡಲಿಕ್ಕೆ ಅವರಿಗೆ ಆಗುವಷ್ಟು ಅವರಲ್ಲಿ ಶಕ್ತಿ ಉಳಿದಿರಲಿಲ್ಲ. They learn to change the boy's likes and dislikes. ಆದರೆ ಅವ್ರು ಏನು ಮಾಡಿದರು ಅಂದರೆ ಆ ಹುಡುಗನ ಬೇಕು ಬೇಡುಗಳನ್ನು ಬದಲಾವಣೆ ಮಾಡಿದರು, ಪರಿವರ್ತನೆ ಮಾಡಿದರು. ಅವರಿಗೆ ನೇರವಾಗಿ ಅವನಿಗೆ ದೈಹಿಕವಾಗಿ ಏನು ಕೆಡಕನ್ನು ಮಾಡಲಿಕ್ಕೆ ಆಗಲಿಲ್ಲ, ಅಷ್ಟು ಶಕ್ತಿ ಅವರಲ್ಲಿ ಉಳಿದಿರಲಿಲ್ಲ. ಆದರೆ ಅವರು ಏನು ಮಾಡಿದರು ಅಂದರೆ ಆ ಹುಡುಗನ ಬೇಕು ಬೇಡುಗಳನ್ನು ಚೇಂಜ್ ಮಾಡಿದರು. ಇನ್ ಎ ಫ್ಯೂ ಡೇಸ್, ಕೆಲವು ದಿನಗಳಲ್ಲಿ, a funny feeling started in the boy's mouth. ಒಂದು ವಿಚಿತ್ರವಾದ, ಒಂದು ತಮಾಷೆಯಾದ ಒಂದು ಫೀಲಿಂಗ್ ಅವನ ಬಾಯಿಯಲ್ಲಿ ಆ ಹುಡುಗನಿಗೆ ಅನಿಸ್ಲಿಕ್ಕೆ ತೊಡಗಿತು. ಒಂದು ವಿಚಿತ್ರವಾದ ಭಾವನೆ ಅವನ ಬಾಯಲ್ಲಿ. ಅವನಿಗೆ ಯಾವುದೂ ರುಚಿ ಹತ್ತಾ ಇಲ್ಲ. He no longer wanted to eat vegetables. ಅವನಿಗೆ ತರಕಾರಿಗಳನ್ನು ತಿನ್ಬೇಕನ್ನಿಸ್ತಾ ಇಲ್ಲ. ಫ್ರೂಟ್ಸ್ ಆ್ಯಂಡ್ ಗುಡ್ ಫುಡ್, ಅವನಿಗೆ ಹಣ್ಣುಗಳನ್ನು ತಿನ್ಬೇಕನ್ನಿಸ್ತಾ ಇಲ್ಲ. ಒಳ್ಳೆಯ ಆಹಾರವನ್ನು ತಿನ್ಬೇಕನ್ನಿಸ್ತಾ ಇಲ್ಲ. ಯಾವುದು ಅವನಿಗೆ ರುಚಿ ಹತ್ತಾ ಇಲ್ಲ. ಈ ತರಕಾರಿಗಳು, ಹಣ್ಣುಗಳು, ಉತ್ತಮ ಆಹಾರ ಯಾವುವೂ ಅವನ ಬಾಯಿಗೆ ರುಚಿ ಹತ್ತಾ ಇಲ್ಲ. ಹಾಗೆ ಈ ಮಾಟಗಾತಿಯರು ಮಾಡಿದರು. All he wanted to do was to ask for pizza. ಅವನು ಯಾವಾಗಿದ್ರೂ ಏನು ಕೇಳಲಿಕ್ಕೆ ಪ್ರಾರಂಭ ಮಾಡಿದ? Pizza, burger, and wait for them at home. Pizza, burger ಕೇಳ್ತಾ ಮನೆಯಲ್ಲಿ ಅವುಗಳಿಗಾಗಿ ಕಾಯ್ತಾ ಕೂಡ್ಲಿಕತ್ತ. ಅವನಿಗೆ ಒಳ್ಳೆಯ ಆಹಾರ, ಹಣ್ಣು, ತರಕಾರಿ ರುಚಿ ಹತ್ತಲಿಲ್ಲ. He wasted his time waiting for food from hotels or restaurants and watching television. ಅವನು ಈ ಆಹಾರಕ್ಕಾಗಿ ದಾರಿ ಕಾಯ್ತಾ ತನ್ನ ಸಮಯವನ್ನು ವೇಸ್ಟ್ ಮಾಡ್ಲಿಕತ್ತ, ಸಮಯವನ್ನು ಕಳೀಲಿಕತ್ತ. ಹೋಟೆಲ್ಲು ಮತ್ತು ರೆಸ್ಟೋರೆಂಟ್ಗಳಿಂದ ಆಹಾರವನ್ನು ಆರ್ಡರ್ ಮಾಡಿ ಅದು ಬರ್ತಾ ಇದೆ ಅಂತ ನೋಡ್ಕೊತ, ಟಿವಿ ನೋಡ್ಕೊತ, ದೂರದರ್ಶನ ನೋಡ್ಕೊತ ತನ್ನ ಸಮಯವನ್ನು ಹಾಳು ಮಾಡ್ಲಿಕತ್ತ. ಅಂದರೆ ಸೋಮಾರಿನೂ ಆದ ಅವನು. Eating ice cream and chips. ಯಾವಾಗಲೂ ಐಸ್ ಕ್ರೀಮು, ಚಿಪ್ಸು ತಿನ್ನಲಿಕ್ಕೆ ಪ್ರಾರಂಭ ಮಾಡಿದ. No longer did he enjoy fruits and vegetables. ಇದಾದ ನಂತರ ಅವನಿಗೆ ಯಾವಾಗಲೂ ಈ ಹಣ್ಣು ಮತ್ತು ತರಕಾರಿಗಳು ಖುಷಿ ಕೊಡಲೇ ಇಲ್ಲ. No longer did enjoy, ಅವನಿಗೆ ಅವು ಹಣ್ಣು ತರಕಾರಿ ಖುಷಿ ಕೊಡಲೇ ಇಲ್ಲ. He did not feel like walking. ಅವನಿಗೆ ವಾಕಿಂಗ್ ಮಾಡ್ಬೇಕನ್ನಿಸ್ಲಿಲ್ಲ, ನಡಿಬೇಕನ್ನಿಸ್ಲಿಲ್ಲ. ರನ್ನಿಂಗ್, ಓಡಬೇಕನ್ನಿಸ್ಲಿಲ್ಲ. And playing with his friends. ತನ್ನ ಗೆಳೆಯರ ಜೊತೆಗೆ ಆಟವಾಡಬೇಕಂತೂ ಕೂಡ ಅವನಿಗೆ ಅನಿಸ್ಲಿಲ್ಲ. Eventually he stopped going out of the house.
ಕ್ರಮೇಣ ಅವನಿಗೆ ಮನೆಯಿಂದ ಹೊರಗೆ ಕೂಡ ಹೋಗ್ಬೇಕನ್ನಿಸ್ಲಿಲ್ಲ. And was sitting or lying about. ಕುಳಿತಿರ್ತಿದ್ದ ಇಲ್ಲ ಒರಗಿಕೊಂಡಿರ್ತಿದ್ದ, ಮಲಗಿಕೊಂಡಿರ್ತಿದ್ದ. He started feeling ill. ಕ್ರಮೇಣ ಅವನಿಗೆ ಅನಾರೋಗ್ಯ ಕಾಡ್ತೊಡಗಿತು. ಅವನು ರೋಗಿಗತೆ ಆದ. Before long he had no desire to do anything. ಇನ್ನೂ ಒಂದು ವಿಷಯ ನೋಡಿ, before long he had no desire to do anything. ಅವನಿಗೆ ಏನೂ ಕೆಲಸ ಮಾಡಬೇಕಂತ ಆಸೆನೇ ಇರಲಿಲ್ಲ, ಏನೂ ಅವನಿಗೆ ಮಾಡಬೇಕಂತ ಅನಿಸ್ತಾ ಇರಲಿಲ್ಲ. The evil potion had worked. ಆ ದೆವ್ವದ ದ್ರಾವಣ, ಆ ಮಾಂತ್ರಿಕ ದ್ರಾವಣ ತನ್ನ ಕೆಲಸವನ್ನು ಮಾಡಿತು ಅಂತ. And the worst thing of all, ಎಲ್ಲಕ್ಕಿಂತ ಕೆಟ್ಟ ವಿಷಯ ಏನಂದರೆ, was that the witches had learned to jump from one person to another like virus. ಆ ಮಾಟಗಾತಿಯರು ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ಜಿಗಿಯಲಿಕ್ಕೆ ಕಲಿತರು. ಈ ವೈರಸ್ ಗತೆ ಈ ಮಾಟಗಾತಿಯರು ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ಜಿಗಿಯುವುದನ್ನು, ಟ್ರಾನ್ಸ್ಫರ್ ಆಗುವುದನ್ನು ಕಲಿತರು. They managed to turn the effect of the potion into one of the worst diseases, the disease of wasting life. ಅವರು ಈ ಪೋಷಣ ಏನು ದ್ರಾವಣ ಇತ್ತಲ್ಲ, ಆ ಮಾಂತ್ರಿಕ ದ್ರಾವಣದ ಏನು ಎಫೆಕ್ಟ್ ಆಗ್ಲಿಕ್ಕತ್ತು, ಅದರಿಂದ ಏನು ಪರಿಣಾಮ ಆಗ್ಲಿಕ್ಕತ್ತಂದರೆ, one of the worst disease, ಅತ್ಯಂತ ಕೆಟ್ಟ ರೋಗ, ಈ ಜೀವನವನ್ನೇ ಹಾಳು ಮಾಡುವಂಥ ಕೆಟ್ಟ ರೋಗ ಆಗ್ಲಿಕ್ಕತ್ತು ಈ ದ್ರಾವಣದಿಂದ. ಆ ಕೆಟ್ಟ ರೋಗ ಬರುವಂತೆ ಅವರು ನೋಡಿಕೊಂಡ್ರು. They managed, ಅದು ಕೆಟ್ಟ ರೋಗ ಬರುವ ಹಾಗೆ ಅವರು ನೋಡಿಕೊಂಡ್ರು. ಈ ಜೀವನದ ಬಗ್ಗೆ ಮನುಷ್ಯನಿಗೆ ಆಸಕ್ತಿ ಉಳಿಲಿಲ್ಲ. ಅವನು ತನ್ನ ಜೀವನವನ್ನು ಹಾಳು ಮಾಡಲಿಕ್ಕೆ ತೊಡಗಿದ. It was a long while before, ಹೀಗೆ ಬಹಳ ಹೊತ್ತಿನವರೆಗೆ ನಡೆದಿರುವಾಗ, with the help of his microscope, ತನ್ನ ಮೈಕ್ರೋಸ್ಕೋಪಿಂದ Dr Fitton Healthy ಅನ್ನೋರು discovered that the little witches were causing this disease. Doctor Fitton Healthy ಅವರು ಕೊನೆಗೂ ಕಂಡು ಹಿಡಿದರು, the little witches, ಈ ಕೆಟ್ಟ ಈ ಸಣ್ಣ ಮಾಟಗಾತಿಯರು, ವೇರ್ ಕಾಸಿಂಗ್ this disease, ಇವರು ಈ ರೋಗವನ್ನು ತರ್ತಾ ಇದ್ದಾರೆ, ಇವರು ಈ ರೋಗಕ್ಕೆ ಕಾರಣರಾಗಿದ್ದಾರೆ ಅಂತ ಡಾಕ್ಟರ್ ಫಿಟನ್ ಹೆಲ್ದಿ ಅನ್ನೋರು ಕಂಡುಹಿಡಿದರು. There were no vaccines or cough mixture to get rid of them. To get rid of them there were no vaccines. ಇದರಿಂದ ಪಾರಾಗಲಿಕ್ಕೆ ಏನೂ ವ್ಯಾಕ್ಸಿನ್ ಇರಲಿಲ್ಲ ಮತ್ತು ಕೆಮ್ಮಿನ ಮಿಶ್ರಣ ಇರಲಿಲ್ಲ. ಕಫ್ ಮಿಕ್ಚರ್, ಆ ಹಿಂದಿನ ಕಾಲದಲ್ಲೆಲ್ಲ ಕೆಮ್ಮಿಗೆ ಕೆಮ್ಮು ಬಂತಂದ್ರೆ ಹೆಂಗೆ ಸಿರಪ್ ಕೊಡ್ತೀವಲ್ಲ, ಕಫ್ ಸಿರಪ್, ಆಗ ಒಂದು ಮಿಶ್ರಣವನ್ನು ಮಾಡಿ ಕೊಡ್ತಾಯಿದ್ರು. Cough mixtures to get rid of them. The doctor found out that the witches could not tolerate joy and good health. ಡಾಕ್ಟರ್ಗೆ ಗೊತ್ತಾಯಿತು, ಈ ಮಾಟಗಾತಿಯರು ಯಾವಾಗಲೂ ಮನುಷ್ಯ ಸುಖವಾಗಿರುವುದನ್ನು, ಆರೋಗ್ಯವಾಗಿರುವುದನ್ನು, ಸಂತೋಷದಿಂದ ಇರುವುದನ್ನು ಸಹಿಸುವುದಿಲ್ಲ ಅಂತ, could not tolerate ಅಂತ ಅವರು ತಿಳಿದುಕೊಂಡರು. It turned out that the best cure was to make a strong effort to live a healthy, joyful and happy life. ಇದಕ್ಕೆ ಒಂದು ಒಳ್ಳೆಯ ಗುಣ ಏನು, ಗುಣಪಡಿಸಬೇಕಂದ್ರೆ ಈ ರೋಗ ಏನು ಮಾಡಬೇಕಂತ ಡಾಕ್ಟರ್ ಕಂಡುಹಿಡಿದಾರೆ ಅಂದರೆ, it turned out that the best cure was to make a strong effort. ಅತ್ಯಂತ ದೃಢವಾದ ಶಕ್ತಿಶಾಲಿಯಾದ ಪ್ರಯತ್ನವನ್ನು ಮಾಡಬೇಕು. ಏನು ಮಾಡಲಿಕ್ಕೆ? ಟು ಲಿವ್ ಎ ಹೆಲ್ದಿ, ಆರೋಗ್ಯಕರವಾದ ಜೀವನವನ್ನು ನಡೆಸಲಿಕ್ಕೆ ಮತ್ತು ಜಾಯ್ಫುಲ್, ಖುಷಿಯಾಗಿರಲಿಕ್ಕೆ, ಆ್ಯಂಡ್ ಸಂತೋಷವಾಗಿ ಜೀವನವನ್ನು ಕಳೆಯಲಿಕ್ಕೆ, ಆ್ಯಂಡ್ ಹ್ಯಾಪಿ ಲೈಫ್, ಸಂತೋಷವಾಗಿ ಜೀವನವನ್ನು ಕಳೆಯಲಿಕ್ಕೆ ಮನುಷ್ಯರೆಲ್ಲರೂ ತುಂಬ ಶ್ರಮ ಪಡಬೇಕು, ತುಂಬ ಎಫರ್ಟ್ ಹಾಕಬೇಕು, ಪ್ರಯತ್ನವನ್ನು ಮಾಡಬೇಕು ಅಂತ ಅವರು ಕಂಡುಹಿಡಿದರು. ಇದೇ ಇದಕ್ಕೆ ಕ್ಯೂರ್ ಅಂತಂದರೆ ಈ ರೋಗವನ್ನು ಗುಣಪಡಿಸಲಿಕ್ಕೆ ಇದೇ ಒಂದೇ ದಾರಿ ಅಂತ ಅವರು ಕಂಡುಹಿಡಿದರು. When a person become healthy, ಯಾವಾಗ ಮನುಷ್ಯ ಆರೋಗ್ಯವಂತನಾಗ್ತಾನೆ, the witches had to leave that body as soon as they could, riding off on a sneeze. ನೋಡಿ, ಯಾವಾಗ ಮನುಷ್ಯ ಪ್ರಯತ್ನಪಟ್ಟು ಆರೋಗ್ಯವಂತನಾಗ್ತಾನೆ, ಆರೋಗ್ಯವಂತವಾದ ದೇಹವನ್ನು ಪಡಿತಾನೆ, ಆವಾಗ ಆ ಮಾಟಗಾತಿಯರು ಅನಿವಾರ್ಯವಾಗಿ ಒಂದು ಸೀನಿನ ಮುಖಾಂತರ ಸವಾರಿ ಮಾಡಿಕೊಂಡು ಓಡಿ ಹೋಗ್ತಾರೆ ಅಂತ. The witches had to leave that body as soon as they could. ಅವರು ಆದಷ್ಟು ಬೇಗ ತಾವು ಈ ಶರೀರವನ್ನು ಬಿಟ್ಟು ಹೋಗಬೇಕಾಗ್ತದೆ. Riding off on a sneeze, ಒಂದು ಸ್ನೀಸ್, ಒಂದು ಸೀನು ಬಂದರೆ ಆ ಸೀನಿನ ಮುಖಾಂತರವೇ ಆ ಮಾಟಗಾತಿಯರು ಓಡಿ ಹೋಗ್ತಾರೆ ಅಂತ. From then on the best remedy was neither pills nor injection. ಆಗಿನಿಂದ the best remedy, ಒಳ್ಳೆಯ ಔಷಧಿ ಏನು ಅಂತಂದರೆ ನೈದರ್ ಪಿಲ್ಸ್, ಗುಳಿಗೆಗಳಲ್ಲ, ನಾರ್ ಇಂಜೆಕ್ಷನ್, ಇಂಜೆಕ್ಷನ್ ಅಲ್ಲ, but just a little bit of effort, ಕೇವಲ ಒಂದು ಸ್ವಲ್ಪ ಪ್ರಯತ್ನ, ಟು ಈಟ್ ಸಮ್ ಫ್ರೂಟ್ಸ್, ಒಂದು ಹಣ್ಣುಗಳನ್ನು, ಕೆಲವು ಹಣ್ಣುಗಳನ್ನು ತಿನ್ನಲು, ಆ್ಯಂಡ್ ವೆಜಿಟೇಬಲ್ಸ್, ತರಕಾರಿಗಳನ್ನು ತಿನ್ನಲು, and to do some exercise, ಮತ್ತು ಕೆಲವು ವ್ಯಾಯಾಮಗಳನ್ನು ಮಾಡಲು ನಾವು ಕಲಿಬೇಕು ಅಂತ. ಕೇವಲ ನೈದರ್ ಪಿಲ್ಸ್ ನಾರ್ ಇಂಜೆಕ್ಷನ್, ಗುಳಿಗೆ ಅಲ್ಲ, ಇಂಜೆಕ್ಷನ್ ಅಲ್ಲ, but just little bit of effort to eat some fruits. ನಾವು ಹಣ್ಣುಗಳನ್ನು ತರಕಾರಿಗಳನ್ನು ತಿನ್ನಲಿಕ್ಕೆ ಪ್ರಯತ್ನ ಮಾಡಬೇಕು ಮತ್ತು ಕೆಲವು ವ್ಯಾಯಾಮಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. Whoever come to see Doctor Fit and Healthy, ಯಾರು ಆ ಡಾಕ್ಟರ್ ಫಿಟ್ ಆ್ಯಂಡ್ ಹೆಲ್ದಿಯನ್ನು ನೋಡಲಿಕ್ಕೆ ಬರ್ತಾರಲ್ಲ, ಆ್ಯಂಡ್ ಟುಕ್ his advice, ಅವರ ಅಡ್ವೈಸನ್ನು ತಗೋತಾರಲ್ಲ, ಅವರ ಸಲಹೆಯನ್ನು ಅವರ ಬೋಧೆಯನ್ನು ತೆಗೆದುಕೊಳ್ತಾರಲ್ಲ, ಎಂಡೆಡ್ ಅಪ್ ಟೋಟಲಿ ವೆಲ್, ಅವರು ಪೂರ್ತಿ ಆರಾಮವಾಗಿ ಗುಣವಾದರು. Being cured of the wasting life disease, ಈ ಜೀವನವನ್ನು ನಾಶ ಮಾಡುವಂತಹ ಈ ರೋಗದಿಂದ ಅವರು ಸಂಪೂರ್ಣವಾಗಿ ಗುಣಮುಖರಾದರು. ಯಾರು ಈ ಡಾಕ್ಟರ್ ಫಿಟ್ ಆ್ಯಂಡ್ ಹೆಲ್ದಿ ಅವರ ಸಲಹೆಯನ್ನು, ಅವರ ಬುದ್ಧಿಮಾತನ್ನು ಯಾರು ಕೇಳಿದ್ರಲ್ಲ, ಅವರು ಸಂಪೂರ್ಣವಾಗಿ ಗುಣಮುಖರಾದರು. ಆದ ಕಾರಣ ಎಲ್ಲರೂ ಒಳ್ಳೆಯ ಹಣ್ಣುಗಳನ್ನು ತಿನ್ನಬೇಕು, ತರಕಾರಿಯನ್ನು ತಿನ್ನಬೇಕು ಮತ್ತು ವ್ಯಾಯಾಮವನ್ನು ಮಾಡಬೇಕು. ಅದರ ಮೂಲಕ ನಾವು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಅಂತ ಇಲ್ಲಿ ಲೇಖಕರು ಈ ಹೆಲ್ದಿ ಲೈಫ್ ಎನ್ನುವ ಪಾಠದ ಮೂಲಕ ನಮಗೆ ತಿಳಿಸಿದ್ದಾರೆ. ಇಲ್ಲಿಗೆ ಈ ಪಾಠ ಮುಗಿಯಿತು. ಮತ್ತೆ ಮುಂದಿನ ಪಾಠ ಪದ್ಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ ಮತ್ತು ಪ್ಲೇಲಿಸ್ಟ್ನಲ್ಲಿ ನಿಮಗೆ ಅನೇಕ ಪಾಠ ಪದ್ಯಗಳ ಬಗ್ಗೆ ಈಗಾಗಲೇ ವಿವರಣೆಗಳು ಲಭ್ಯವಿದ್ದು, ಕನ್ನಡ, ಹಿಂದಿ, ಇಂಗ್ಲೀಷ್ ಪಾಠಗಳು, ಪದ್ಯಗಳು ಲಭ್ಯವಿದ್ದು ಅವನ್ನು ನೋಡ್ತಾ ಇರಿ. ಎಲ್ಲರಿಗೂ ನನ್ನ ವಂದನೆಗಳು.